ಹಲೋ ನಮಸ್ತೆ, ನಾವು ಇಂದು ಹೊಂಟೀವಿ ನಮ್ಮ ಮನೆಯ ದೇವರು ಮಲ್ಲಯ್ಯನ ದರ್ಶನ ಪಡೀಲಿಕ್ಕೆ. ಬನ್ನಿ ನೋಡ್ಕೊಂಬರೋಣ. ಹೋಗ್ತಾ ಇರೋ ದಾರಿ ಇದು ನೋಡಿ. ಅಲ್ಲಿ ಕಾಣುತ್ತಿರೋದು ನೋಡಿ, ಅದೇ ಗುಡಿ. ಈಗ ಹೋಗ್ತಾ ಇರೋದು ನಾವು ಅಲ್ಲಿಗೆ. ಇದು ಸ್ನಾನ ಮಾಡೋ ಕೆರೆ, ಕುಡಿತಾರೆ. ಬಟ್ಟೆ ಒಗಿಬಾರ್ದು ಯಾರು ಹೇಳಿದ್ರು ಮಂದಿ ಕೇಳಲ್ಲ ನಮ್ಮ ಮಂದಿ. ಹಾಗೆ ಕಾಯಿ ಒಡಿಸಿದೆ ಇಲ್ಲಿ ಬಂದು. ಆಮೇಲೆ ಒಳಗೆ ಗರ್ಭಗುಡಿ ಹೋಗ್ಲಿಕ್ಕೆ ದಾರಿ ಇದು. ಅಂತೂ ಇಂತೂ ಬಂದು ಮಲ್ಲಯ್ಯನ ದರ್ಶನ ಪಡೆಯೋದಕ್ಕೆ ಒಳಗೆ ಹೊಂಟಿದ್ವಿ. ಫುಲ್ ಪಬ್ಲಿಕ್ ಇತ್ತು, ಆದ್ರೂ ಹಾಗೆ ನಮಗೆ ದೇವ್ರು ಕರ್ಕೊಂಡು ನಮಸ್ಕಾರ ಮಾಡಿಸಿದೆ ಹಿಂಗೆ. ಆಮೇಲೆ ಹೊರಗೆ ಬಂದೆ. ಹೊರಗೆ ಇಲ್ಲಿ ದೇವರಿಗೆ ನಮಸ್ಕಾರ ಮಾಡಿದ್ದೆ. ಹಾಗೆ ಒಂದು ಸೆಲ್ಫಿ ತಗೊಂಡೆ. ಆಮೇಲೆ ತಾಯಿ ಬನ್ನಿಯಮ್ಮ ಆಯಿ, ಮೈಲಾರಲಿಂಗನ ತಾಯಿ ಹೊರಗಡೆ ಬಂದು, ಅಲ್ಲಿ ಹೊರಗಡೆ ಇದೆ ಗುಡಿ, ಅಲ್ಲಿ ಬಂದು ಎಣ್ಣೆ ಹಾಕಿ ಅಲ್ಲಿ ನಮಸ್ಕಾರ ಮಾಡಿದ್ದೆ. ಆಮೇಲೆ ಅಲ್ಲೇ ಕುಂತಲ್ಲೇ ಒಂದು ವಿಡಿಯೋ ಮಾಡಿಕೊಂಡೆ ನೋಡಿ. ಮುಗಿಸ್ಕೊಂಡು ವಾಪಸ್ ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭಂಡಾರದ ಒಡೆಯನ ದರ್ಶನ ಪಡೆಯೋಕ್ಕೆ ಬನ್ನಿ. ನಮಸ್ತೆ.